ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಗಿರಿಧರ್ ಭಟ್. ಅಯ್ಯೋ ಸ್ವಾಮಿ, ಭಾಳ ಸಾಲ ಆಗಿಬಿಟ್ಟಿದೆ. ಎಷ್ಟೇ ದುಡಿದ್ರೂ ಕೂಡ ಸಾಲ ತೀರ್ತಾ ಇಲ್ಲ. ಮನೇಲಿ ನಾನು ದುಡಿತೀನಿ, ಮಕ್ಕಳು ದುಡಿತಾರೆ, ಎಲ್ಲರೂ ದುಡಿತಾರೆ, ಸಾಲ ತೀರ್ತಾನೇ ಇಲ್ಲ. ಸಾಲಕ್ಕೆ ಬಡ್ಡಿ ಕಟ್ಟಿ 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 ಸಾಕಾಗಿದೆ. ಇವತ್ತಿನವರೆಗೂ 1 ರೂಪಾಯಿ ಸಾಲ ಮುಗ್ದಿಲ್ಲ. ಇದು ಒಂದು ಸಮಸ್ಯೆ. ಎಲ್ಲ ದುಡಿತೀವಿ ಸೇರಿಕೊಂಡು, ಆದರೆ 1 ರೂಪಾಯಿ ಮನೇಲಿ ಹಣ ಉಳಿಯಲ್ಲ ಅನ್ನೋದು ಒಂದು ಸಮಸ್ಯೆ. ಬೆಂಗಳೂರಂಥ ನಗರಕ್ಕೆ ಬರ್ತಾರೆ, ಕಷ್ಟಪಟ್ಟು ಜೀವನ ಮಾಡಿ 20 ವರ್ಷ, 30 ವರ್ಷ, 15 ವರ್ಷ ಹೀಗೆ ಇರ್ತಾರೆ. ಆ ಬಂದಿದ್ದು ವಿಷಯಕ್ಕಾದರೂ ಏನೋ ಕಾಸು ಮಾಡಿಕೊಂಡು ಏನೋ ಊರಲ್ಲಿ ಆಸ್ತಿ ಪಾಸ್ತಿ ಮಾಡಿ ನೆಮ್ಮದಿಯಾಗಿದ್ದರೆ ಅದು ಬೇರೆ ವಿಷಯ. ಬಂದು ಸಾಲ ಮಾಡಿ ಆ ಸಾಲ ತೀರಿಸ್ಲಿಕ್ಕೆ ಇಲ್ಲಿ ಜೀವನ ಎಲ್ಲ ಕಳೆಯುವಂಥ ಒಂದು ಪರಿಸ್ಥಿತಿಗೆ ಬಂದಿರ್ತಾರೆ. ಈ ಸಾಲ ಎಂಬತಕ್ಕಂಥದ್ದು ಹೇಗೆಂದರೆ ಅದು ಶೂಲದ ರೀತಿಯಲ್ಲಿ ನಿಧಾನವಾಗಿ ಆಕ್ರಮಿಸ್ತಾ ಹೋಗುತ್ತೆ ಮನುಷ್ಯನನ್ನು. ಈ ಭಂಡಧೈರ್ಯದಿಂದನೋ ಅಥವಾ ಏನೋ ಒಂದು ರೀತಿಯಲ್ಲಿ ಮಾಡಲಿಕ್ಕೋ ಅಥವಾ ಕಷ್ಟ ಕಾರ್ಪಣ್ಯಗಳಿಗೇನೋ ಸಾಲ ಮಾಡ್ತಾರೆ, ಮಾಡೋದವ್ರ ವೈಯಕ್ತಿಕ ವಿಷಯ. ಆದರೆ ಮಾಡಿದ್ದು ಸಾಲ ತೀರಬೇಕಲ್ಲ, ಆ ಸಾಲಕ್ಕೆ ಇನ್ನೊಂದು ಸಾಲ, ಇನ್ನು ಅಲ್ಲಿ ತೊಗೊಂಡು ಇಲ್ಲಿ ಹಾಕು, ಇಲ್ಲಿ ತೊಗೊಂಡು ಅಲ್ಲಿ ಹಾಕು, ಒಟ್ಟು ಬಡ್ಡಿ ಕಟ್ಕೊಂಡೇ ಹೋಗೋದು, ಸಾಲ ತೀರಲ್ಲ, ಒಟ್ಟಿಗೆ ಮೈ ಮೇಲೆಲ್ಲ ಬರ್ತಾರೆ. ಆಗ ನಿಜವಾಗಿ ಉದ್ಭವ ಆಗೋದು ಸಮಸ್ಯೆ, ಸಾಲಗಾರರು ಎಂಬ ಪಟ್ಟ, ಜೊತೆಗೆ ಅವಮಾನ, ಅಪಮಾನ, ಹಾಗೆ ಮುಖ ಮುಚ್ಕೊಂಡು ಓಡಾಡುವಂಥ ಪರಿಸ್ಥಿತಿ ಜೀವನದಲ್ಲಿ ನೋಡಬೇಕಾಗುತ್ತೆ. ಆದರೆ ಈ ಸಾಲದ ಒಂದು ವಿಷವರ್ತುಲ ಏನಿದೆ, ಒಂದು ರೀತಿಯಲ್ಲಿ ಸಂದಿಗ್ಧವಾಗಿ ಮನುಷ್ಯನನ್ನು ಬಹಳ ಒಂದು ಹಿಪ್ಪಿ ಹಿಂಡೆ ಮಾಡುತ್ತೆ. ಒಂದು ಜೊತೆಗೆ ಹಣ ಉಳಿತಾ ಇಲ್ಲ, ಎಷ್ಟೇ ದುಡಿದ್ರೂ ಸಂಪತ್ತಾಗ್ತಾ ಇಲ್ಲ, ಆರ್ಥಿಕವಾದಂತಹ ಚೈತನ್ಯ ಇಲ್ಲ, ಏನೇ ಮಾಡಿದರೂ ಕೂಡ ಒಂದು ಫೈನಾನ್ಷಿಯಲ್ ಆದಂಥ ಒಂದು ಬೆಳವಣಿಗೆ ಏಳಿಗೆ ಇಲ್ಲದೆ ತಿಂಗಳು ಕಮಿಟ್ಮೆಂಟಲ್ಲಿ ಎಲ್ಲ ಕಳ್ಕೊಂಡು ಮತ್ತೆ ಸಾಲ ಮಾಡುವಂಥ ಪರಿಸ್ಥಿತಿಗೆ ಬಂದಿರುತ್ತೆ. ಏನಕ್ಕೆ ಹೀಗೆ ಆ ಮನೆ, ಆ ಒಂದು ವಿಷಯ ಸ್ಥಿತಿ ಏನಿದೆ, ಹಣಕಾಸಿನ ಹಪಹಪಿ, ಹಣಕಾಸಿನ ದಾರಿದ್ರ್ಯ, ಹಣಕಾಸಿನ ಕಾಡಾಟ, ಇಂತಹ ಒಂದು ಸಮಸ್ಯೆಗಳಿಗೆ ಕಾರಣ ಆಗಿರುತ್ತೆ. ಇಲ್ಲಿ ಕೆಲವೊಂದು ಜನದೃಷ್ಟಿ, ಹಾಗೆ ಗ್ರಹಗತಿಗಳ ಸಂಬಂಧಪಟ್ಟಂಥ ದೋಷ, ಜೊತೆಗೆ ಕೆಲವೊಂದು ರೀತಿಯಾದಂಥ ಕೃತ್ಯ ಮಾಂತ್ರಿಕವಾಗಿರತಕ್ಕಂಥ, ಇದರ ಜೊತೆಗೆ ಕರ್ಮ ಕ್ರಿಯಾ ದೋಷಗಳು ಎಂಬುದಾಗಿ ನಾವು ನೋಡ್ಬೋದು, ಪಿತೃದಂಥ ಒಂದು ದೋಷಗಳು. ಎಲ್ಲದಕ್ಕಿಂತ ಮುಖ್ಯವಾಗಿ ನಾವು ಮಾಡುವಂಥ ಒಂದು ಎಡವಟ್ಟು ಎಲ್ಲ ಸೇರಿ ಸಮಸ್ಯೆಗಳನ್ನು ಆಹ್ವಾನ ಮಾಡುತ್ತೆ, ಮನೆಯೊಳಗಡೆ ಕರೆಯುತ್ತೆ, ಕೂರಿಸುತ್ತೆ, ನಂತರ ಆ ಮನೆಯನ್ನೇ ನುಗ್ಗುತ್ತೆ. ಇಂತಹ ವಿಕೋಪದ ಪರಿಸ್ಥಿತಿಯನ್ನು ಸೃಷ್ಟಿಸ್ತಕ್ಕಂಥದ್ದು ಹಣ. ಹಣ ಅಂದರೆ ಅದು ಒಂದು ಸಾಲದ ರೂಪದ ಹಣ.
ಈ ಮನೆಯಲ್ಲಿ ಎಲ್ಲ ಒಂದು ಕಡೆ ಆಸ್ಪತ್ರೆಗೆ ಹೋಗಬೇಕು, ಏನೋ ಒಂದು ತಗೊಳ್ಬೇಕಂತಂದ್ರೂ ಹಣದ ಒಂದು ವಿಷಯ ಇರೋದಿಲ್ಲ. ಅಂಥ ಒಂದು ದರಿದ್ರ ಪರಿಸ್ಥಿತಿಯಲ್ಲಿ ಹೀನಾಯವಾಗಿ ಜೀವನ ಮಾಡುವಂಥ ಒಂದು ವಿಷಮ ಸ್ಥಿತಿ ಕಾಣ್ತಾ ಇರುತ್ತೆ. ಜನ ಎಲ್ಲ ಹೇಗಿದ್ದಾರೆ? ಬಹಳ ಖುಷಿ ಖುಷಿಯಾಗಿ ತನಗೆ ಬೇಕಾಗಿರೋ ತೊಗೊಂಡು ನೆಮ್ಮದಿಯಾಗಿದ್ದಾರೆ. ನಮಗೇನಾಗಿದೆ? ಏನಕ್ಕೋಸ್ಕರ ನಾವು ಉದ್ಧಾರ ಆಗ್ತಾ ಇಲ್ಲ? ಈ ದರಿದ್ರ ಹಣಕಾಸಿನ ಸಮಸ್ಯೆ ನಮ್ಗೆ ಯಾಕೆ ಬಿಡುಗಡೆ ಆಗ್ತಾ ಇಲ್ಲ? ನಾನು ಆವಾಗಲೇ ಹೇಳಿದೆ, ಕೆಲವೊಂದು ಬಾಧೆ ದೋಷಗಳಿಂದ ಇಂತಹ ಒಂದು ಸೃಷ್ಟಿ ಸಮಸ್ಯೆಗಳಾಗುತ್ತೆ ಎಂಬುದಾಗಿ. ಆದರೂ ಕೂಡ ನಾವು ಮಾಡುವಂಥ ಪ್ರತಿಯೊಂದು ಕೆಲಸ ಕಾರ್ಯ ವಿಜಯವಾಗಿ, ಶುಭ್ರವಾಗಿ, ನಿರ್ವಿಘ್ನವಾಗಿ, ಹಾಗೆ ಭಗವಂತನ ಒಂದು ಕೃಪೆ ಹೆಚ್ಚಿನದಾಗಿ ನಮ್ಗೆ ಬೀಳಬೇಕು. ಆವಾಗಲೇ ಇಂತಹ ದರಿದ್ರ ಸಮಸ್ಯೆಗಳಿಂದ ಹೊರಗಡೆ ಬರಲಿಕ್ಕೆ ಸಾಧ್ಯ. ಅದು ಮಾಟ ಇರಲಿ, ಜನದೃಷ್ಟಿ ಇರಲಿ, ತಂತ್ರ ಇರಲಿ, ಗ್ರಹ ದೋಷಗಳಿರಲಿ, ಏನೇ ಇರಲಿ, ಗಣಪತಿ ದೇವರು ವಿಶೇಷವಾಗಿರ್ತಕ್ಕಂಥ ಶಕ್ತಿ, ಹಾಗೆ ಕ್ಷಿಪ್ರ ಪ್ರಸಾದ ನೀಡತಕ್ಕಂಥ ದೈವ, ಮತ್ತು ಎಲ್ಲರೂ ಕೂಡ ಬಹಳಷ್ಟು ಮೆಚ್ಚುವಂಥ ದೈವ ಎಂಬುದಾಗಿ ನಾವು ನೋಡ್ಬೋದು ಗಣಪತಿಯನ್ನು. ಈ ವಿಘ್ನ ವಿನಾಯಕನನ್ನು ನಾವು ಪೂಜಿಸೋದ್ರಿಂದ, ಹಾಗೆ ಈ ರೀತಿಯಾದಂಥ ನಾನು ಪರಿಹಾರವನ್ನು ಹೇಳ್ಕೊಡ್ತೀನಿ. ಇದನ್ನು ಮಾಡೋದ್ರಿಂದ ನಿಮ್ಮ ಕೆಲಸ ಕಾರ್ಯ ನಿರ್ವಿಘ್ನವಾಗಿ ನಡೆಯುತ್ತೆ. ನಿಮ್ಮ ಮನೆ ಮೇಲಿರ್ತಕ್ಕಂಥ ದಾರಿದ್ರ್ಯಗಳು ದೂರ ಆಗುತ್ತೆ. ಆ ಮನೆಯಲ್ಲಿ ಶುಭ ಚೈತನ್ಯ ಲವಲವಿಕೆ ಎಲ್ಲವೂ ಕೂಡ ತುಂಬಿರುತ್ತೆ. ಹಾಗೆ ಗಣಪತಿಯ ಒಂದು ವಿಶೇಷವಾದಂತಹ ಪರಿಹಾರ, ಹಾಗೆ ಕೆಲವೊಂದು ಚಿಹ್ನೆಗಳನ್ನು ಬರೆಯೋದ್ರಿಂದ ಅಲ್ಲಿ ಲಕ್ಷ್ಮಿ ನೆಲೆಸ್ತಾಳೆ. ಎಲ್ಲಿ ಶುಭ್ರ ಆಗುತ್ತೆ ಅಲ್ಲಿ ದೈವ ಬರುತ್ತೆ. ಹಾಗಾಗಿ ಎಲ್ಲ ರೀತಿಯಾದಂಥ ಸಮಸ್ಯೆಗಳನ್ನು ತೊಲಗಿಸ್ಲಿಕ್ಕೆ ಅದರದ್ದೇ ಆದಂಥ ಪರಿಹಾರಗಳಿರ್ತದೆ. ಆದರೆ ಈ ಪರಿಹಾರ ಏನಿದೆ ನಿಮಗೆ ಖಂಡಿತವಾಗಿ ನಿಮಗೆ ಆಗ್ತಿರ್ತಕ್ಕಂಥ ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸ್ವರೂಪವಾಗಿ ನಿಮಗೆ ಇದು ಕಾಣುತ್ತೆ. ಅದರದ್ದೇ ಬೇಕಾದಂಥ ಪರಿಹಾರ ಮಾಡಿ, ಇದು ಮಾಡಿ, ಅದು ಮಾಡಿ ಖರ್ಚು ಮಾಡಿಕೊಡ್ರಿ, ಮತ್ತೊಂದು ಬೇಡ. ನಾನು ಹೇಳುವಂತಹ ಈ ನಿಯಮವನ್ನು ಮಾಡಿ ಖಂಡಿತ ಸಾಲದ ವಿಷವರ್ತನದಿಂದ ಹೊರಗಡೆ ಬರ್ತೀರಾ, ಪೀಡನೆಗಳಿಂದ ಹೊರಗಡೆ ಬರ್ತೀರಾ, ಜೀವನ ಅನ್ನೋದು ಕಟ್ಕೊಳ್ತೀರಾ, ಬದುಕು ಬಹಳಷ್ಟು ಚೆನ್ನಾಗಿರುತ್ತೆ, ಮನೆಯಲ್ಲಿ ಹಣ ತುಂಬಿರುತ್ತೆ, ಸಂತೋಷ ತುಂಬಿರುತ್ತೆ. ಎಲ್ಲ ರೀತಿಯಾದಂತಹ ಕಷ್ಟಗಳಿಂದ ಹೊರಗಡೆ ಬರಲಿಕ್ಕೆ ಈ ಸಂಕಷ್ಟ ಗಣಪತಿ ನಿಮಗೆ ಬಹಳಷ್ಟು ಶುಭ ಫಲ ಅನ್ನೋದನ್ನ ತಂದುಕೊಡ್ತಾರೆ. ಏನು ಮಾಡ್ಬೋದು ಪರಿಹಾರ ನೋಡಿ. ಬುಧವಾರದ ದಿವಸ ಪ್ರಾತಃ ಕಾಲದಲ್ಲಿ ಎದ್ದೊಳಿ. ಒಂದು 3:30-4 ಗಂಟೆಗೆ ಬ್ರಾಹ್ಮಿ ಮುಹೂರ್ತ ಅಂತ ಹೇಳ್ತೀವಿ. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಎದ್ದೇಳಬೇಕು ತಾವು. ಎದ್ದು ಒಂದೆರಡು ಅಗರಬತ್ತಿ ತೊಗೊಂಡೋಗಿ ಎಕ್ಕದ ಗಿಡಕ್ಕೆ ಸ್ನಾನ ಮಾಡಿ 2 ಅಗರಬತ್ತಿ ತೆಗೆದುಕೊಂಡೋಗಿ ಎಕ್ಕದ ಗಿಡಕ್ಕೆ ಮೊದಲು ಪೂಜೆಗಳನ್ನು ಮಾಡಿ, ನಂತರ ಬಿಳಿ ಎಕ್ಕದ ಗಿಡ, ಅದರಲ್ಲಿ ಬಿಳಿ ಎಕ್ಕದ ಗಿಡದ ಹೂವು ಏನು ಬರುತ್ತೆ ಅದನ್ನು ಕಿತ್ಕೊಳ್ಳಿ ತಾವು. ಒಂದು 21 ಬಿಳಿ ಎಕ್ಕದ ಹೂವನ್ನು ತೆಗೆದುಕೊಂಡು ಹಾರದ ರೀತಿಯಲ್ಲಿ ಮಾಡಿ, ನಿಮ್ಮ ಹತ್ತಿರದಲ್ಲಿರ್ತಕ್ಕಂತಹ ಗಣಪತಿ ದೇವಸ್ಥಾನಕ್ಕೆ ಅದನ್ನು ನೀಡಿ ಅರ್ಪಣೆ ಮಾಡಿ. ತದನಂತರ ಬರುವಾಗ ಆ ಗಣಪತಿ ದೇವಸ್ಥಾನದಿಂದ ತಾವು ಅರಿಶಿನ ಕುಂಕುಮವನ್ನು ತೆಗೆದುಕೊಂಡು ಬನ್ನಿ. ಇದನ್ನು ಯಾವುದಾದ್ರೂ ಒಂದು ತೈಲದಲ್ಲಿ ಸ್ವಲ್ಪ ಪೇಸ್ಟ್ ರೀತಿಯಲ್ಲಿ ಮಾಡಿಕೊಂಡು ಮನೆಯ ಮುಖ್ಯ ದ್ವಾರಕ್ಕೆ ಹಾಗೆ ಹಣ ಇಡ್ತಕ್ಕಂಥ ಸ್ಥಳದಲ್ಲಿ ಸ್ವಸ್ತಿಕ್ ಚಿಹ್ನೆಯನ್ನು ಬರೀರಿ. ಸರಿಯಾಗಿ ನೋಡಿಕೊಂಡು ಬರೀರಿ ಸ್ವಸ್ತಿಕ್ ಚಿಹ್ನೆಯನ್ನು. ಹೀಗೆ ನೀವು ಮಾಡೋದ್ರಿಂದ ಬುಧವಾರದ ದಿವಸ ಖಂಡಿತವಾಗಿಯೂ ನಿಮ್ಮ ಮನೆಯಲ್ಲಿ ಶಾಂತಿ, ನೆಮ್ಮದಿ, ಹಣ ಸಾಲದಂಥ ಸಮಸ್ಯೆ, ಪೀಡನೆಗಳು ಏನೇ ಇರಲಿ ದೂರ ಆಗುತ್ತೆ. ನಿರ್ವಿಘ್ನವಾಗಿ ಕೆಲಸ ಕಾರ್ಯಗಳು ನಡೆಯುತ್ತೆ. ಮನೆಯಲ್ಲಿ ಸಂತೋಷ, ನೆಮ್ಮದಿ ತುಂಬಿರುತ್ತೆ. ಈ ಸರಳವಾಗಿರ್ತಕ್ಕಂಥ ಪರಿಹಾರ ಖಂಡಿತ ನಿಮಗೆ ಶುಭ ಫಲ ಅನ್ನೋದು ತಂದುಕೊಡುತ್ತೆ. ಬಿಳಿ ಎಕ್ಕದ ಹೂವು ಸಾಕು ನಿಮಗೆ ಈ ರೀತಿಯಾದಂಥ ಸಮಸ್ಯೆಗಳನ್ನು ಸರಿಪಡಿಸಲಿಕ್ಕೆ ಗಣಪತಿ ದೇವರ ಆಶೀರ್ವಾದವನ್ನು ಬೇಕಾಗುತ್ತೆ ಅಷ್ಟೆ. ಖಂಡಿತ ಮಾಡಿ. ಎಷ್ಟು ಬುಧವಾರ ಮಾಡಬೇಕು, ನಿಮಗೆ ಯಾವಾಗ ಸಮಯ ಸಿಗುತ್ತೆ, ಪ್ರತಿ ಬುಧವಾರ ಮಾಡ್ತೀರಾ ಮಾಡಿ, ತೊಂದರೆ ಇಲ್ಲ. ಅಥವಾ ನಿಮಗೆ ಯಾವ ಬುಧವಾರ ಫ್ರೀ ಇರ್ತೀರ ಮಾಡಿ. ತಿಂಗಳಿಗೊಮ್ಮೆ ಯಾರ ಮಾಡಿ, ಅಥವಾ ತಿಂಗಳಿಗೆ 5 ಸಲನಾರು ಮಾಡಿ, 2 ಸಲ, ನಿಮ್ಮ ಇಷ್ಟ ಅದು ಮಾಡ್ಕೊಂಡು ಹೋಗಿ. ಖಂಡಿತ ಈ ಒಂದು ದರಿದ್ರ ಸಮಸ್ಯೆಗಳಿಂದ ಹೊರಗಡೆ ಬಂದು ಸ್ವಲ್ಪ ನೆಮ್ಮದಿಯಾಗಿ ಜೀವನ ಮಾಡಿ. ಮಕ್ಕಳು ಮರಿ ನೀವು ಒಂದು ಎಲ್ಲ ಒಂದು ರೀತಿಯಲ್ಲಿ ಒಳ್ಳೆಯ ರೀತಿಯಲ್ಲಿ ಜೀವನ ಮಾಡಿಕೊಂಡು ಈ ಸಾಲ ಯಾವಾಗಲೂ ಅದೇ ಯೋಚನೆಯಲ್ಲಿ ಬದುಕೋದಕ್ಕಿಂತ ಸ್ವಲ್ಪ ಮನಸ್ಸನ್ನು ಹಗುರ ಮಾಡಿಕೊಂಡು ಈ ತೊಂದರೆ ತಾಪತ್ರಯಗಳಿಂದ ಹೊರಗಡೆ ಬಂದು ಒಂದು ಒಳ್ಳೆಯ ರೀತಿಯಲ್ಲಿ ಜೀವನ ಸಾಗಲಿ. ಇರುವಷ್ಟು ದಿನ ಒಂದು ಒಳ್ಳೆಯ ಸಂತೋಷಮಯವಾದಂಥ ಸಾಂಸಾರಿಕ ಜೀವನ ಇರಲಿ. ಎಲ್ರಿಗೂ ಈ ಒಂದು ತತ್ವ ಅನ್ವಯ ಆಗಲಿ. ನಾನು ನಿಮ್ಮ ಗಿರಿಧರ್ ಭಟ್. ನಮ್ಮ ಕಚೇರಿ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ ಬೆಂಗಳೂರಲ್ಲಿದೆ. ಬರೋರು ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ. ಅಥವಾ ಬರಲಿಕ್ಕೆ ಸಾಧ್ಯ ಇಲ್ಲ, ದೂರ ಇದ್ದೀರಂದರೆ ಕೆಳಗಡೆ ಕಾಣ್ತಾ ಇರತಕ್ಕಂತಹ ನಂಬರ್ಗೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಮಾಡಿ. ನಮಸ್ಕಾರ.